ಹಾಯ್, ಏನ್ ಮಾಡತ್ತೀರಿ? ಆ ಕುಂತೀರ ಅಷ್ಟ? ಅಭ್ಯಾಸ ಮಾಡಿದ್ರಿ? ಏನ್ ಅಭ್ಯಾಸ ಮಾಡಿದೀನಿ?
ಒನ್ ಟೂ ವಲಸೆ ಬತ್ತೆ.
ಬರ್ದೆ ಆರ್ಸ್ ಅಷ್ಟ ಬರ್ದಿ, ಮತ್ತೇನ್ ಬರ್ದಿಲ್ಲ? ಏನ್ ಬರ್ದಿ
ಒನ್ ಟೂ.
ಮತ್ತ? ಯಾಕೇನಾತು? ಏನ್ ಮಾಡತಿ?
ಕೈ
ಹಾ,
ಕೈ ಊರಾಗದೆ.
ಕೈ ಉರ್ರಿ ನೋವು ಆಗೈತಿಲ್ಲ ಪಾಪ ಅವನಿಗೆ. ಹಾ, ನೋವು ಆಗೈತೆ ಇಲ್ಲ?
ಒಂದ್ಸಲ ನೋವಾಗೈತಕ್ಕ.
ಹಾ, ಮತ್ತು ಊರಾಗತ್ತಾಳಲ್ಲಿ. ಹಾ, ಅದ್ವಿತ ಮನ್ಯಾಗ ಹೋಗಿ ಏನ್ ಮಾಡ್ತೀಯಪ್ಪ?
ಅಭ್ಯಾಸ.
ಹೌದಾ? ನೀನ ನೀನೇನ್ ಮಾಡ್ತಿ?
ಅಭ್ಯಾಸ. ಅಭ್ಯಾಸ.
ಅಭ್ಯಾಸ ಮಾಡ್ತಿ. ಯಾರು ಹೇಳ್ಕೊಡ್ತಾರ ಅಭ್ಯಾಸ?
ನಾನು ಒಬ್ಬಕ್ಕೆ ಬರೀ.
ಒಬ್ಬಕ್ಕೆ ಬರೀತಿ? ನೀವು ಅಮ್ಮಿ ಹೇಳ ಬರಸ್.
ನಾನು
ನೀನು
ನಾ ಮಾವ.
ನೀ ಯಾರು ಬರಸ್ತಾರ?
ಅವ್ವ.
ಅವ್ವ. ನಿಂಗ ಅವ್ವ.
ಅವ್ವ.
ನೀ ಏನಂತಿ? ಅವ್ವ ಅಂತಿ, ಮಮ್ಮಿ ಅಂತೀಯ?
ಅವ್ವ.
ಅವ್ವ. ಬೆಳಗ್ಗೆ ನಾಷ್ಟ ಏನ್ ಮಾಡಿದಿ?
ಹ.
ಹಾ, ನಾಷ್ಟ ಏನ್ ಮಾಡಿದಿ ಬೆಳಗ್ಗೆ?
ಬೆಳಿಗ್ಗೆ
ಹಾ, ನಾಷ್ಟ ಮಾಡಿಲ್ಲ ಬೆಳಗ್ಗೆ? ಏನ್ ಮಾಡಿದಿ?
ಹ.
ಹಾ
ದೋಸೆ, ಬಟಾಟೆ.
ಹಾ, ಬಟಾಟಿ. ಮಧ್ಯಾಹ್ನ?
ಬನ್ ಮಧ್ಯಾಹ್ನ ಪಡ್ಡ.
ಹ್ಮ್ ಪಡ್ಡ. ವೆರೈಟೀಸಾ? ಸಂಜೆಕ ಈಗ ರಾತ ಇಡ್ಲಿನಾ? ಹಾ, ಮಧ್ಯಾಹ್ನ ದೋಸೆ ಅಂತ, ಮಧ್ಯಾಹ್ನ ಪಡ್ಡ ಅಂತ, ಈಗ ಸಂಜೆ ರಾತ್ರಿ ಇಡ್ಲಿ ಏನೋ ಮೇ ಬಿ, ಹೌದಿಲ್ಲ? ಇಡ್ಲಿ ಇರ್ಬೋದೇನೋ. ವೆರೈಟೀಸ್ ಮಾಡಿದ್ರ ನಿಮ್ಮ ಮನ್ಯಾಗ? ಹಾ, ಬೆಳಗ್ಗೆ ಒಂದ್, ಮಧ್ಯಾಹ್ನ ಒಂದ್ ನಾಷ್ಟಕ್ಕ, ಹೌದಾ? ಅನ್ನ ಸಾರು ಉಣ್ಲಿಲ್ಲ?
ಉಂಡೆ.
ನೀ ಏನ್ ಮಾಡಿದಿ ಬೆಳಗ್ಗೆ?
ಅನ್ನೋನಿಗೆ ಉಪ್ಪಿಟ್ಟು.
ಹಾ,
ಅನ್ನೋನಿಗೆ ಉಪ್ಪಿಟ್ಟು.
ಅನ್ನ ಉಣ್ಗಿ ಅಂದ್ರ?
ಅನ್ನೋನಿಗೆ ಉಪ್ಪಿಟ್ಟು.
ಅಲ್ಲ, ಅನ್ ಅನ್ನ ಉಣ್ಗಿ ಅಂದ್ರ ಏನ?
ಆ.
ಹಾ, ಹೆಂಗ್ ಮಾಡ್ತಾರ ಅದನ್ನ?
ಅನ್ನ.
ಹೆಂಗಿರ್ತೈತದ?
ಗೊತ್ತಿಲ್ಲ.
ಗೊತ್ತಿಲ್ಲಂಗ ತಿಂದಿ? ಅನ್ನ ಒಗ್ಗರಣೆ ಅನ್ನ
ಅನ್ನ ಒಣಗಿ.
ಅನ್ನ ಒಗ್ಗರಣೆ ಮತ್ತ
ಮಟ್ಟ ಉಪ್ಪಿಟ್ಟು.
ಉಪ್ಪಿಟ್ಟ. ನಿಂಗೆ ಯಾವ್ದು ಉಪ್ಪಿಟ್ಟು ಇಷ್ಟನಾ, ಚಿತ್ರಾನ್ನ ಇಷ್ಟನಾ?
ವೈಟ್.
ಹಾ, ವೈಟ್. ಏನ್ ವೈಟ್ ಇಷ್ಟ? ಅನ್ನ ಒಗ್ಗರಣೆ ಇಷ್ಟ. ಏನಂತ ನಾನು? ಏನಂತಲ್ಲ? ಏನ?
ಅನ್ನ.
ಅನ್ನ ಒಗ್ಗರಣೆ. ನೀ ಏನ್ ತಿಂದಿ?
ನಾಲ್ಕ ರೊಟ್ಟಿ ಮತ್ತು ಕ್ಯಾಬೇಜ್ ಪಲ್ಯ.
ಹ್ಮ್
ಮತ್ತು ರಾಗಿ ಮುದ್ದೆ.
ರಾಗಿ ಮುದ್ದಿ ಕೋಳಿ ಸಾರು ಉಂಡೆ. ಮತ್ತ
ರಾಗಿ ಮುದ್ದೆ ಮತ್ತು ಸಾರ.
ಯಾ ಸಾರ? ಚಿಕನ್ ಸಾರ. ಮತ್ತ
ಟೀಚರ್ ನೀವು ಅದಲ್ಲ ಇವ್ರು ಇಲ್ಲೇ ಟ್ಯೂಷನ್ ಹಿಂಗ್ ಮಾಡತ್ತಾಳ.
ಯಾಕೋ ಚುಂಚ್ತೀಯಾ?
ಇಲ್ಲಕ್ಕ, ಹಿಂಗ್ ಹಿಂಗ ಮಾಡ್ತಿ, ಹಿಂಗ ಹಿಂಗ ಮಾಡ.
ಹೌದಾ? ಹಂಗ ಮಾಡಬಾರ್ದು. ಹಾ ಆತ ದಿಯಾ, ಮನೆ ಹೋಗಿ ಏನ್ ಮಾಡ್ತಿ? ಅಭ್ಯಾಸ ಮಾಡ್ತಿ? ಆಟಾಡ್ತಿ? ಆಟಾಡಂಗಿಲ್ಲ? ಎಲ್ಲೈತಿ ನಿಮ್ಮ ಮನಿ?
ಭೂಮಿ ಕಡೆ.
ಭೂಮಿ ಕಡೆ ಮನೆ ಎಲ್ಲೈತಿ? ಭೂಮಿ ಕಡೆ. ನಿಮ್ಮ ಮನೆ ಅಬ್ ನಿಮ್ಮ ಮಮ್ಮಿ ಮಾಡಿಸ್ತಾರ ಅಭ್ಯಾಸ, ನಿಮ್ಮ ಮಮ್ಮಿ ಕಡೆನೇ ಮಾಡಿಸ್ಕೋಬೇಕು. ಹಾ, ಕರೆಕ್ಟಾಗಿ ಮಾಡ್ಕೊಂಬರ್ಬೇಕಾತಾ? ನಿಂಗೆ ನಿಂಗೇನು ಇಷ್ಟ ತಿನ್ನೋದ್ರಾಗ?
ಪಡ್.
ಪಡ್ಡ. ಮತ್ತ
ದೋಸೆ.
ಮತ್ತ
ಇಡ್ಲಿ.
ಮತ್ತ ರೊಟ್ಟಿ ಇಷ್ಟ ಇಲ್ಲ?
ಇಷ್ಟ.
ಏನು ಇಷ್ಟ ನಿಂಗೆ ತುಂಬ ಇಷ್ಟ ಅಂದ್ರೆ ಏನು?
ಬಟಾಟಿ ಪಲ್ಯ, ರೊಟ್ಟಿ, ಚಪಾತಿ.
ಹ್ಮ್ ಹೌದಾ? ಚಪಾತಿ ಇಷ್ಟನಾ? ಚಿಕನ್ ಇಷ್ಟ ಇಲ್ಲ? ಮಟನ್
ಇಷ್ಟ.
ಇಷ್ಟ. ಚಿಕನ್ ಯಾಕೆ ಇಷ್ಟ ಇಲ್ಲ? ಹಾ, ಚಿಕನ್ ಯಾಕೆ ಇಷ್ಟ ಇಲ್ಲ?
ಇಷ್ಟ ಇಲ್ಲ.
ಯಾಕ?
ನಾ ಚಿಕನ್ ತರ್ತ.
ಯಾವಾಗ? ಇವತ್ತಾ?
ಇಲ್ಲ, ಸಂಜೆ ಕಡಕ.
ಹಾ, ಅದ ನನ್ ಚಿಕನ್ ಇವತ್ತ ಅಲ್ಲ, ಇವತ್ತ ಹಂಗ ಇಲ್ಲ ಅಂತ. ನಿನ್ ಚಿಕನ್ ಇಷ್ಟನಾ ಮಟನ್ ಇಷ್ಟನಾ? ಹ್ಮ್
ಮಟನ ಐದು.
ಹಾ, ಏನಿಷ್ಟ
ಐದು. ಐದು ಐದು.
ಅಂದ್ರ
ಐದು ತಗೋತೇವೆ, ಐದು ತಗೋತೇವೆ ಮಟನ್. ಐದು.
ಏನ್ ತಗೊಂತೀರಿ?
ಐದು.
ಏನಂತ?
ಐದು.
ಐದೇನು?
ಮಟನ್.
ಐದು ಕೆ ಜಿ. ಐದು ಕೆ ಜಿ ಮಟನ್ ಯಾರಿಗದಲ್ಲ? ನಿನಗೊಂದು ಕೆ ಜಿ, ನಿಮ್ಮ ಅಪ್ಪನೊಂದು ಕೆ ಜಿ, ನಿಮ್ಮ ತಮ್ಮಾಗೊಂದು ಕೆ ಜಿ, ನಿಮ್ಮ ಮಮ್ಮಿಗೆ ನಿಮ್ಮ ಮಮ್ಮಿಗೆ ಒಂದು ಕೆ ಜಿ, ಮತ್ತು ನಿಮ್ಮ ಅಜ್ಜಿಗೆ ಒಂದು ಕೆ ಜಿ, ಎಲ್ಲರಿಗೂ ಒಂದೊಂದು ಕೆ ಜಿ.
ಮಮ್ಮಿಗೊಂದು, ನಮ್ಮ ನಮ್ಮ ಮಮ್ಮಿಗೆ, ನಮ್ಮ ಮತ್ತು ನಮ್ಮ ಅಮ್ಮಗ್ನು K G.
ಜೋರಿದ್ದೀರ. K G mutton ನೋಡು, ಒಂದೊಂದು ಕೆ ಜಿ ತಿಂತಾರಂತವ್ರು. ನೀನು ನಿಂಗೆ ಇಷ್ಟ ಮಟನ್ ಚಿಕನ್ ಎಲ್ಲ ತಿಂತಿ?
ನಾಕ.
ಮೀನಾ ತಿಂತೀಯಾ ನೀನು? ಎಲ್ಲ ತಿಂತೀರಿ. ನೋಡ್ರಿ ನಮ್ಮ ಮಕ್ಳು ಎಷ್ಟು ಚಂದ ಮಾತಾಡ್ತಾರ ಅಂತಂದು, ಯು ಕೆ ಜಿ ಮಕ್ಳು. ಹಾ, ಹಾಯ್ ಬಾಯ್ ಅಂದ ಎಲ್ಲರಿಗೂ.
ಬಾಯ್.
ಬಾಯ್, ಸಿ ಯು ಹೇಳ್ರಿ. See you, see you, bye.
See you.
Okay, bye.